ಅಧ್ಯಕ್ಷರಾಗಿರ್ತಕ್ಕಂಥ ಸದಾಶಿವ ಉಳ್ಳಾಲ್ ಅವರೇ, ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಶೆಟ್ಟಿ ಅವರೇ, ಮೌನಾಕನವರೇ, NS ಕರೀಮ್ರವರೇ, ಚಂದ್ರಿಕರವರೇ, ರಾಜ್ಯ ಮಹಿಳಾ ಮುಖ್ಯಸ್ಥರಾಗಿರ್ತಕ್ಕಂಥ ಮಂಜುಳಾರವರೇ, ಇಲ್ಲಿ ಮಾಹಿತಿ ಕೊಡಲಿಕ್ಕೆ ಬಂದಿರತಕ್ಕಂಥ ರಾಜೀವ್ರವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಕಾರ್ಯಕ್ರಮದ ಬಗ್ಗೆ ಇಸ್ಮಾಯಿಲ್ ಅವರು ಇಲ್ಲಿಂದ ಕಾರ್ಯಕ್ರಮ ಮಾಡಬೇಕು ಅಂತೇಳಿ UT Khader ಅವರ ಅಭಿಪ್ರಾಯದ ಮೇರೆಗೆ ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ UT Iftikhar ಅವರು ಇಲ್ಲಿ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮೊದಲಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಸಂಘಟಿತ ಕಾರ್ಮಿಕರು ಅಂತ ಹೇಳಿದರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ನಮ್ಮ ಕಷ್ಟ ಸುಖಗಳಲ್ಲಿ ಯಾವತ್ತೂ ಇರ್ತಾರೆ. ಅವರ ಕಷ್ಟ ಸುಖಗಳಲ್ಲಿ ನಾವಿರೋದು ಅತಿ ಅಗತ್ಯ. ಅವರೆಲ್ಲ ತ್ಯಾಗದ ಮುಖಾಂತರ ನಾವು ಎಲ್ಲೆಲ್ಲ ಕೆಲಸಗಳಲ್ಲಿ ನಾವು ಬೆಳಿಗ್ಗೆಯಿಂದ ಸಂಜೆವರೆಗೆ ಎಲ್ಲ ಕೆಲಸಗಳು ನಮ್ಮದು ಪರಿಪೂರ್ಣವಾಗ್ತದೆ. ಅವರಿಗೆ ಗೌರವವನ್ನು ಕೊಡೋದು, ಅವರಿಗೆ ಯಾವುದೇ ಆದಾಯ ಇರೋದಿಲ್ಲ, ಅತ್ಯಂತ ಕಡಿಮೆ ಸಂಬಳ, ಯಾವುದೇ ಅವರಿಗೆ ಇರಲಿ ಬೇಸಿಕ್ ಆಗಲಿ ಅಥವಾ PF ಆಗಿರಲಿ ಯಾವುದೂ ಇರೋದಿಲ್ಲ ಅವರಿಗೆ. ಅವರು ಅತ್ಯಂತ ಕಷ್ಟದಲ್ಲಿರ್ತವರು. ಅವರನ್ನು ಗೌರವಿಸುವುದು, ಅವರನ್ನು ಪ್ರೀತಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ, ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರಾಗಿ 10 ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮೊನ್ನೆ ಅಡ್ಯಾರ್ ಗಾರ್ಡನಲ್ಲಿ ಸುಮಾರು ಜನಕ್ಕೆ ಕಾರ್ಡ್ ವಿತರಣೆ ಕಟ್ಟಿದ್ದಾರೆ. ಸುಮಾರು 101 ವರ್ಗಗಳನ್ನು ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರಿಸಲಾಗಿದೆ. ನಾವೆಲ್ಲರೂ ಅಸಂಘಟಿತ ಕಾರ್ಮಿಕರೊಟ್ಟಿಗೆ ನಮ್ಮೆಲ್ಲರ ಅರ್ಧ ಕರ್ತವ್ಯ. ಅವರ ಕಷ್ಟ ಸುಖದಲ್ಲಿ ನಾವು ಯಾವತ್ತೂ ಇರೋಣ, ಅವರ ಜೀವನದ ಭಾಗವಾಗಿ ನಾವು ಯಾವತ್ತೂ ಇರೋಣ, ಅವರಿಗೆ ಗೌರವ ಕೊಡೋಣ, ಪ್ರೀತಿಸೋಣ ಅಂತ ಹೇಳ್ತಾ ಆ ಮುಸ್ತಫನವರು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಬಶೀರ್ ಅವರನ್ನು ಕೂಡ ವೇದಿಕೆಗೆ ಕರೀತಾ ಇದ್ದೇನೆ. ಅವರಿಗೆ ಗೌರವವನ್ನು ಕೊಡೋದು, ಅವರ ತ್ಯಾಗಕ್ಕೆ ಮನ್ನಣೆ ಕೊಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಬೇಕು. ಈ ರೀತಿಯಲ್ಲಿ ನಾವೆಲ್ಲರೂ ಅಸಂಘಟಿತ ಕಾರ್ಮಿಕರ ಒಟ್ಟಿಗೆ ನಿಲ್ಲೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.